ಮಹಾತ್ಮ ಗಾಂಧೀಜಿಯವರ ಸತ್ಯ ಮತ್ತು ಅಹಿಂಸಾ ಮಾರ್ಗಗಳು ಇಂದಿನ ಕಾಲಕ್ಕೂ ಪ್ರಸ್ತುತವಾಗಿದೆ ಎಂದು ಮಿಲಾಗ್ರಿಸ್ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಜಯರಾಮ ಶೆಟ್ಟಿಗಾರ್ ಹೇಳಿದರು. ಅವರು ಮಂಗಳವಾರ ಕಲ್ಯಾಣಪುರ ಮಿಲಾಗ್ರಿಸ್ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಗಾಂಧಿ ಜಯಂತಿ ಪ್ರಯುಕ್ತ ಆಯೋಜಿಸಿದ್ದ ಶಾಂತಿಯ ಮಂತ್ರದೊಂದಿಗೆ ಜಗತ್ತಿಗೆ ಗಾಂಧೀಜಿಯವರ ನೇತೃತ್ವ ಕುರಿತಾದ ವಿಶೇಷ ಉಪನ್ಯಾಸ ಕಾರ್ಯಾಗಾರದಲ್ಲಿ ದಿಕ್ಸೂಚಿ ಭಾಷಣದಲ್ಲಿ ಮಾತನಾಡಿದರು. ಗಾಂಧಿ ಪ್ರಬಲ ಬ್ರಿಟಿಷ್ ಸಾಮ್ರಾಜ್ಯವನ್ನು ಸೋಲಿಸಿದ್ದು ಕತ್ತಿಗಳು ಅಥವಾ ಬಂದೂಕುಗಳಿಂದಲ್ಲ, ಸಂಪೂರ್ಣವಾಗಿ ಸತ್ಯ ಮತ್ತು ಅಹಿಂಸಾ ಶಸ್ತ್ರಾಸ್ತ್ರಗಳ ಮೂಲಕ ಜಗತ್ತಿಗೆ ತೋರಿಸಿಕೊಟ್ಟರು. ಯುದ್ಧ ಜಗತ್ತಿಗೆ ಅನಿವಾರ್ಯವಲ್ಲ ಎನ್ನುವುದನ್ನು ತಮ್ಮ ಶಾಂತಿ ಹಾಗೂ ಅಹಿಂಸಾ ತತ್ವದ ಮೂಲಕ ಸಾಧಿಸಿ ತೋರಿಸಿದರು. ಯುದ್ಧದ ಸಂದಿಗ್ಧತೆಯಲ್ಲಿರುವ ಜಗತ್ತಿಗೆ ಗಾಂಧೀಜಿಯವರು ತೋರಿದ ಶಾಂತಿ ಮಂತ್ರ ಇಂದು ಅನಿವಾರ್ಯವಾಗಿದೆ. ಅವರ ಜೀವನ, ತತ್ವ ಸಿದ್ಧಾಂತಗಳು ಭಾರತ ಮಾತ್ರವಲ್ಲದೆ ವಿಶ್ವದಾದ್ಯಂತ ಇರುವ ಹಲವು ಸಾಮಾಜಿಕ ಹಾಗೂ ರಾಜಕೀಯ ಕಾರ್ಯಕರ್ತರಿಗೆ ಸ್ಫೂರ್ತಿಯಾಗಿದೆ. ಅವರ ಆದರ್ಶಗಳನ್ನು ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ ಎಂದರು.
ಯೇಸು ಕ್ರಿಸ್ತನ ಬೋಧನೆಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಂಥ ಮೊಟ್ಟ ಮೊದಲ ವ್ಯಕ್ತಿ, ಬಹುಶಃ ಕೊನೆಯ ವ್ಯಕ್ತಿ ಅಂತ ಹೇಳ್ಬೋದು. ಅದು ಹೇಳ್ತಾನೆ, "He adopted principles of Jesus Christ in his words and in his deeds, in his private life, in his public life, even his personal life." So ಯೇಸು ಕ್ರಿಸ್ತನ ಸಂದೇಶವನ್ನು ಸರಿಯಾಗಿ ಜೀವನದಲ್ಲಿ ಅಳವಡಿಸಿಕೊಂಡಂಥ ಏಕೈಕ ವ್ಯಕ್ತಿ ಮಹಾತ್ಮ ಗಾಂಧಿ ಅಂತ ಫ್ರಾನ್ಸಿನ ಶ್ರೇಷ್ಠ ಇತಿಹಾಸಕಾರ ಅರ್ನಾಲ್ಡ್ ಟಾಯನ್ಬಿ ಹೇಳ್ತಾರೆ. ಏನೇ ಇರಲಿ ವಿದ್ಯಾರ್ಥಿಗಳೇ, ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಮ NSS ಅಧಿಕಾರಿಗಳು ಒಂದು ಒಳ್ಳೆಯ ಟೈಟಲ್ ಅನ್ನು ಕೊಟ್ಟಿದ್ದಾರೆ, "Gandhi leading the world through peace." Gandhi ಅಂತ ಹೇಳಿ ಬ್ರಾಕೆಟಲ್ಲಿ ನೀವು ಇಂಡಿಯಾ ಅಂತ ಬರ್ಕೊಳ್ಬೋದು. Gandhi leading the world through peace or India leading the world through peace. ಬಹುಶಃ ಪ್ರಪಂಚದಲ್ಲಿ before Gandhi, all of you studied history.
ಅಶೋಕನ ಬಗ್ಗೆ ನೀವು ಕೇಳಿದ್ದೀರಿ. ಬಹುಶಃ ಇಡೀ ಪ್ರಪಂಚದಲ್ಲಿ ಯುದ್ಧವನ್ನು ಮಾಡಿ ಯುದ್ಧದ ಯಶಸ್ಸಿನ ಗೆಲುವಿನ ತುತ್ತ ತುದಿಯಲ್ಲಿದ್ದಾಗ ನಾನು ಬದುಕಿನಲ್ಲಿ ಯುದ್ಧ ಮಾಡಬಾರ್ದು ಅಂತ ನಿರ್ಣಯ ಮಾಡಿದಂಥ ಏಕೈಕ ವ್ಯಕ್ತಿ, ಏಕೈಕ ರಾಜ ಇದ್ದರೆ ಅದು ಅಶೋಕ. ಕಳಿಂಗ ಯುದ್ಧವನ್ನು ಮಾಡಿ ಆ ಯುದ್ಧದ ಮೈದಾನದಲ್ಲಿ ಅವನು ಸುತ್ತ ಬರ್ತಾನೆ. ಅನೇಕ ಜನ ನರಳಾಡುವುದನ್ನು, ತನ್ನ ಕೈಕಾಲುಗಳನ್ನು ರುಂಡ ಮುಂಡಗಳನ್ನು ಕಳ್ಕೊಂಡು ಆ ಸಾವಿನ ದವಡೆಯಲ್ಲಿ ಇದ್ದವರನ್ನ, ಸತ್ತು ಬಿದ್ದ ತನ್ನ ಸೈನಿಕರನ್ನ ನೋಡಿ ಅವನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಅನಂತರ ಅಶೋಕ್ ಹೇಳ್ತಾನೆ, ನಾನಿಂದು ಯುದ್ಧ ಮಾಡೋದಿಲ್ಲ. ಬಹುಶಃ ಪ್ರಪಂಚಕ್ಕೆ ಶಾಂತಿಯ ಸಂದೇಶವನ್ನು ಕೊಟ್ಟಂತ first political leader to give the message of peace to the world is none other than a great Indian leader Ashok. ನಾವು ಅಶೋಕನನ್ನ ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೇವೆ ಅಥವಾ ನೀವು ಅವನನ್ನು ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಿ ನನಗೆ ಗೊತ್ತಿಲ್ಲ. ಅದು ನನಗೆ ಪ್ರಪಂಚದ ಮೊದಲ ಮತ್ತು ಕೊನೆಯ ವ್ಯಕ್ತಿ ಕೂಡ. ಅಶೋಕನ ನಂತರ ಯಾವೊಬ್ಬ ರಾಜಕೀಯ ನೇತಾರ ಕೂಡ ಯುದ್ಧವನ್ನ ಮಾಡಬಾರ್ದು ಅಂತ ತುಂಬಾ ಜನ ಹೇಳಿದ್ದಾರೆ. ಮೊದಲ ಪ್ರಪಂಚ ಯುದ್ಧ, ಎರಡನೇ ಪ್ರಪಂಚ ಯುದ್ಧ ಮತ್ತು ಈಗಲೂ ಕೂಡ ಯುದ್ಧ ಮಾಡಬಾರ್ದು ಅಂತ ಹೇಳಿದವರು ಕೂಡ ಯುದ್ಧ ಮಾಡ್ತಾ ಇದ್ದಾರೆ ಅಂತ ಅನಿವಾರ್ಯತೆಯಲ್ಲಿ ಅವರಿದ್ದಾರೆ. ಆದರೆ ಅಶೋಕ ಅದನ್ನು ಬಹಳ ಬಹಳ ಪರಿಣಾಮಕಾರಿಯಾಗಿ ಯುದ್ಧವನ್ನು ನಿಲ್ಲಿಸಿದ. ಸೊ ಹಾಗಾಗಿ ಅಂಥ ಒಂದು ಪ್ರಪಂಚಕ್ಕೆ ಶಾಂತಿಯ ಸಂದೇಶವನ್ನು ನೀಡಿದಂಥ ಈ ಭಾರತ ದೇಶ ನಂತರ ಅನೇಕ ಲೀಡರ್ಸ್ಗಳು, ನಾಯಕರುಗಳು ಶಾಂತಿಯ ಸಂದೇಶವನ್ನು ನೀಡಿದರು. ಆದರೆ ಗಾಂಧೀಜಿ ನೀಡಿದಂಥ ಶಾಂತಿಯ ಸಂದೇಶ ಅಥವಾ ಅಹಿಂಸೆಯ ಸಂದೇಶ ಏನಿದೆ ಅದು ಗಾಂಧೀಜಿ ಅವರು ಸತ್ತು ಸುಮಾರು 7 ದಶಕಗಳಾಯಿತು. ಆದರೂ ಕೂಡ ಇಂದು ಗಾಂಧಿ ಮತ್ತು ಗಾಂಧಿಯ ಸಿದ್ಧಾಂತಗಳು ಪ್ರಪಂಚಕ್ಕೆ ಪ್ರಸ್ತುತ ಮತ್ತು ಅನಿವಾರ್ಯತೆ ಕೂಡ ಹೌದು. ಎಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿದ್ದೇವೆ ನಾವು ನೋಡ್ತಾ ಇದ್ದೇವೆ. ಪ್ರತಿ ದಿವಸ ನೀವು ಗೂಗಲಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತೀರಿ ಪ್ರಪಂಚದಲ್ಲಿ ಆಗುವಂತಹ ಬದಲಾವಣೆಗಳು. ಪ್ರತಿ ದಿವಸ ಇನ್ನೇನು ನಾಳೆ ಮೂರನೇ ಪ್ರಪಂಚ ಯುದ್ಧ ಶುರುವಾಗುತ್ತೆ, ಮೂರನೇ ಪ್ರಪಂಚ ಯುದ್ಧ ಇನ್ನೇನು ಶುರುವಾಗುತ್ತೆ ಅಂತ 2 ವರ್ಷಗಳಿಂದ ಅನೇಕ ಮಾಧ್ಯಮದವರು ಹೇಳ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಅಂಥ ಒಂದು ಸಂದಿಗ್ಧ ಕಾಲದಲ್ಲಿ ನಾವಿದ್ದೇವೆ. ಎರಡನೇ ಪ್ರಪಂಚ ಯುದ್ಧ ಆಯಿತು, ವಿಶ್ವಸಂಸ್ಥೆ ಸ್ಥಾಪನೆ ಆಯಿತು. ಅನಂತರ ಪ್ರಪಂಚದಲ್ಲಿ 2 ಸೈದ್ಧಾಂತಿಕ ಹಿನ್ನೆಲೆ ಇರುವಂಥ 2 ಬಣಗಳು ಹುಟ್ಟುಕೊಳ್ತು. ನೀವು ಕೋಲ್ಡ್ ವಾರ್ ಅಂತ ಓದಿದ್ದೀರಿ, ಶೀತಲ ಸಮರ. ಅಮೇರಿಕನ್ ಡೆಮೊಕ್ರಾಟಿಕ್ ಬಣ ಇರ್ಬೋದು ಮತ್ತು USSR socialistic ಬಣ, ಈ 2 ಬಣಗಳು ಬಹಳ ಬಲಿಷ್ಠ ಆಯಿತು. ಕೊನೆಗೆ ಅಮೇರಿಕಾದ ಬಣದವರು ರಷ್ಯಾದ USSR ಬಣವನ್ನು ಛಿದ್ರ ಮಾಡಲಿ ಅವರು ಯಶಸ್ವಿಯಾದರು. ಈಗ ಅನಂತರ ಕೆಲವು ದಶಕದಲ್ಲಿ ಪ್ರಪಂಚದಲ್ಲಿ ಒಂದೇ ಬಣ ಇತ್ತು, ನಾವು ಯೂನಿಪೋಲಾರ್ ವರ್ಲ್ಡ್ ಅಂತ ಕರೀತೇವೆ.
ಎಲ್ಲವೂ ಆ ದೊಡ್ಡಣ್ಣ ಹೇಳಿದ ಹಾಗೆ ಇಡೀ ಪ್ರಪಂಚ ನಡೆಯುವಂಥ ಸ್ಥಿತಿ ಬಂತು. But today India is, I mean, world is not depending on, it is not a unipolar world, but it's a multipolar world. ಇಂದು ಪ್ರಪಂಚದಲ್ಲಿ ಪ್ರತಿಯೊಂದು ದೇಶ ಕೂಡ ತನ್ನ ಅಸ್ತಿತ್ವವನ್ನು ತೋರಿಸ್ಕೊಳ್ಳಿಕ್ಕೆ, ಆ ಯೂನಿಪೋಲಾರ್ ವರ್ಲ್ಡ್ಗೆ ಒಂದು ಥ್ರೆಟ್ಟನ್ನು ಹಾಕಲಿಕ್ಕೆ ಇಂದು ಪ್ರಪಂಚದ ಎಲ್ಲ ದೇಶಗಳು ಚೈನಾದಿಂದ ಪ್ರಾರಂಭಗೊಂಡು ಅದಕ್ಕೆ ದೊಡ್ಡ ಒಂದು ಹೆಜ್ಜೆ ಇಟ್ಟವರು ಭಾರತ ದೇಶ. ಇಂದು ಯಾರು ಕೂಡ ಅಮೇರಿಕಾದ ಆ ಒಂದು ದಬ್ಬಾಳಿಕೆಯನ್ನು ಸಹಿಸಿಕೊಂಡು ಇರಲಿಕ್ಕೆ ತಯಾರಿಲ್ಲ. ಎರಡನೇ ಪ್ರಪಂಚ ಯುದ್ಧ ನಂತರ ಈ ದೇಶದ ಮೊದಲ ಪ್ರಧಾನಿ ನೆಹರು ಅವರು ನಾನ್ ಅಲೈನ್ಮೆಂಟ್, ಅಲಿಪ್ತ ನೀತಿಯನ್ನು ಅಳವಡಿಸಿಕೊಂಡ್ರು. ನಾವು ರಷ್ಯಾದ ಬಣವನ್ನು ಸೇರೋದಿಲ್ಲ, ನಾವು ಅಮೇರಿಕಾದ ಬಣವನ್ನು ಸೇರೋದಿಲ್ಲ, ನಾವು ಅಲಿಪ್ತವಾಗಿರ್ತೇವೆ, ನಾವು ನ್ಯೂಟ್ರಲ್ ಆಗಿರ್ತೇವೆ. Today India is not a non aligned country, it is a multi aligned country. India is have alignment with China. India have alignment with enemy of China, Russia, another enemy of China, Japan. So India have alignment with almost all countries of the world. Today, as on this day, there is no enemy of India as such, except to some extent Pakistan. China ಕೂಡ ಇಂದು ಭಾರತದ ಒಂದು ಸ್ನೇಹಕ್ಕೆ ಅನಿವಾರ್ಯ ಅನ್ನುವಂಥ ಮಟ್ಟಕ್ಕೆ ಬಂದಿದೆ. ಸೊ ಅಂಥ ಒಂದು ಜಾಗತಿಕವಾಗಿ ಒಂದು ಬಹಳ ಸಂದಿಗ್ಧವಾದಂಥ ಕಾಲದಲ್ಲಿ ನಾವಿದ್ದೇವೆ, ಕಾಲಘಟ್ಟದಲ್ಲಿ ಇದ್ದೇವೆ. ಯಾವ ಕ್ಷಣಕ್ಕೂ ಯುದ್ಧಗಳು ಸಂಭವಿಸಬಹುದು. ಪ್ರಾಕೃತಿಕವಾಗಿ ಅದು ಆಗುವಂಥ ಒಂದು ಅನಾಹುತಗಳನ್ನು ನಾವು ನೋಡ್ತಾ ಇದ್ದೇವೆ. ಪ್ರಕೃತಿಯಲ್ಲಿ ಆದಂಥ ಬದಲಾವಣೆಗಳು ಮನುಷ್ಯನ ಒಂದು ಚಿಂತನೆಯ ಮೇಲೆ ಅಥವಾ ಮನುಷ್ಯನ ಒಂದು ಆಲೋಚನೆ ಮೇಲೆ ಅದು ಪರಿಣಾಮ ಬೀಳ್ತದೆ. ಅದರ ಪರಿಣಾಮವು ಏನು? ಇನ್ನು ಪ್ರಪಂಚದಲ್ಲಿ ಸೋ ಕಾಲ್ಡ್ ಲೀಡರ್ಸ್ ಏನಿದ್ದಾರೆ, ಪ್ರಪಂಚದ ಲೀಡರ್ಸ್ ಏನಿದ್ದಾರೆ, ಅವರೆಲ್ಲರೂ ಒಂದು ರೀತಿಯ ಯುದ್ಧೋನ್ಮಾದದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದು ಖಂಡಿತ ನೀವು ಒಪ್ತೀರಿ. ಯಾಕಂದ್ರೆ ನೀವು ಮೀಡಿಯಾದಲ್ಲಿ ಬರುವಂಥ ವಾರ್ತೆಗಳನ್ನು ಓದ್ತಾ ಇದ್ದೀರಿ. ಬಹುಶಃ ಇನ್ನೊಂದು ಅಂಥ ಒಂದು ಮಹಾಯುದ್ಧ, ಮೂರನೇ ಪ್ರಪಂಚ ಯುದ್ಧ ಆದರೆ ಪರಿಸ್ಥಿತಿ ಏನಾಗಬಹುದು? ನೀವೆಲ್ಲ ಯುವಕರಿದ್ದೀರಿ, ಒಂದಿಷ್ಟು ಕನಸುಗಳನ್ನು ಕಟ್ಕೊಂಡಿದ್ದೀರಿ ಭವಿಷ್ಯದ ಬಗ್ಗೆ. ಆ ಎಲ್ಲ ಯುವಕರ ಕನಸುಗಳು ನುಚ್ಚು ನೂರಾಗ್ಬೋದು ಅಂತ ಕಾಣ್ತದೆ. ಎರಡನೇ ಪ್ರಪಂಚ ಯುದ್ಧದಲ್ಲಿ ಏನು ಜಪಾನ್ ಸರ್ವನಾಶ ಆಯಿತು, ಆದರೆ ಮೂರನೇ ಪ್ರಪಂಚ ಯುದ್ಧ ಆದರೆ ಇಡೀ ಇಂಥ ಒಂದು 100 ಪ್ರಪಂಚವನ್ನು ನಾಶ ಮಾಡುವಷ್ಟು ವಿನಾಶಕಾರಿ ಅಸ್ತ್ರಗಳು ನಮ್ಮಲ್ಲಿದೆ. ಭಾರತದಲ್ಲಿರ್ಬೋದು ಅಥವಾ ರಷ್ಯಾ ಅಥವಾ ಅಮೇರಿಕಾ ಅಥವಾ ಚೈನಾದಲ್ಲಿರುವಂಥ ಅಸ್ತ್ರಗಳು ಇಂಥ 10 ಪ್ರಪಂಚವನ್ನು ಕ್ಷಣಾರ್ಧದಲ್ಲಿ ನಾಶ ಮಾಡಿಬಿಡ್ಬೋದು.
ಸೊ ಅಂಥ ಒಂದು ಸಂದಿಗ್ಧ ಕಾಲಘಟ್ಟದಲ್ಲಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳೇ, ನಮಗೆ ಭಾರತ ಅಥವಾ ಗಾಂಧಿ ಮಾತ್ರ, ಭಾರತದ ಸಿದ್ಧಾಂತಗಳು ಮತ್ತು ಗಾಂಧಿಯ ಸಿದ್ಧಾಂತಗಳು ಮಾತ್ರ ಈ ಪ್ರಪಂಚದಲ್ಲಿ ಶಾಂತಿಯನ್ನು ನೆಲೆಸಲಿಕ್ಕೆ ಸಾಧ್ಯ ಅಂತ ನಾವು ಅಂದ್ಕೊಂಡಿದ್ದೇವೆ. ಆ ದೃಷ್ಟಿಯಿಂದ ಬಹುಶಃ ಗಾಂಧಿ ಹತ್ಯೆಯಾದಾಗ ಯುನೈಟೆಡ್ ನೇಷನ್ ಅಲ್ಲಿರುವಂಥ ಎಲ್ಲ ಧ್ವಜಗಳನ್ನು, ರಾಷ್ಟ್ರದ ಎಲ್ಲ ಧ್ವಜಗಳಲ್ಲಿ ಇರುತ್ತೆ, ಆ ಎಲ್ಲ ಧ್ವಜಗಳನ್ನು ಅರ್ಧಕ್ಕೆ ಇಳಿಸಿದರು. ಮಹಾತ್ಮ ಗಾಂಧಿ ಯಾವುದೋ ಒಂದು ದೇಶದ ನಾಯಕ ಆಗಿರಲಿಲ್ಲ, ಪೊಲಿಟಿಕಲ್ ಲೀಡರ್ ಅಲ್ಲ. He was a non political leader. ಬಹುಶಃ ಪ್ರಪಂಚದ ಯಾವುದೇ ಒಂದು ಸದಸ್ಯ ರಾಷ್ಟ್ರದ ರಾಜಕೀಯ ಲೀಡರ್ ಅವನು ತೀರೋದಾಗ ಆ ಅಂತಾರಾಷ್ಟ್ರೀಯ ಯುನೆಸ್ಕೋ, ಸಾರಿ, ಯುನೈಟೆಡ್ ನೇಷನ್ ಅಲ್ಲಿ ವಿಶ್ವಸಂಸ್ಥೆಯ ಎಲ್ಲ ಧ್ವಜಗಳನ್ನು ಅರ್ಧಕ್ಕೆ ಇಳಿಸ್ತಾರೆ. ಆದರೆ ಮಹಾತ್ಮ ಗಾಂಧಿ ಒಬ್ಬ ಏಕೈಕ ವ್ಯಕ್ತಿ, ನಾನ್ ಪೊಲಿಟಿಕಲ್ ಲೀಡರ್, ಅವನು ತೀರೋದಾಗ ಆ ವಿಶ್ವಸಂಸ್ಥೆಯ ಎಲ್ಲ ಧ್ವಜಗಳನ್ನು ಅರ್ಧಕ್ಕೆ ಇಳಿಸಿದ್ರು. ಅಂಥ ಒಂದು ಗೌರವವನ್ನು ಮಹಾತ್ಮ ಗಾಂಧಿಗೆ ಇಡೀ ಪ್ರಪಂಚ ಕೊಟ್ಟಿದೆ. ಬಹುಶಃ ಇದು ಪ್ರಪಂಚದಲ್ಲಿ ಗಾಂಧೀಜಿಯ ಪ್ರತಿಮೆ ಇದ್ದಷ್ಟು ಪ್ರತಿಮೆ ಬಹುಶಃ ಯಾವ ಒಬ್ಬ ವ್ಯಕ್ತಿಯ ಪ್ರತಿಮೆ ಇಲ್ಲ ಅಂತ ನಾವು ಖಂಡಿತವಾಗಿ ಹೇಳ್ಬೋದು. ನೀವು ಯಾವ ದೇಶಕ್ಕೆ ಹೋದ್ರೂ ಕೂಡ ಪ್ರತಿಯೊಂದು ದೇಶದಲ್ಲಿ ಕೂಡ ಆ ಮಹಾತ್ಮ ಗಾಂಧಿಯ ಪ್ರತಿಮೆ ಇದೆ. ನನ್ಗೆ ಗೊತ್ತಿಲ್ಲ, ನಾವು ಅಕ್ಟೋಬರ್ 2 ಗಾಂಧಿ ಜಯಂತಿಯನ್ನು ಆಚರಿಸಲಿಕ್ಕಿದ್ದೇವೆ. ನೀವೆಲ್ಲ ನಿಮ್ಮ ಬರ್ಡೇ ಅಥವಾ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ರಿಲೇಟಿವ್ಸ್ ಬರ್ಡೇ ಆದಾಗ ಅದನ್ನು ಸ್ಟೇಟಸಲ್ಲಿ ಹಾಕ್ಕೊಳ್ತೀರಿ. ನಾಡ್ದು ಅಕ್ಟೋಬರ್ 2ಗೆ ಗಾಂಧಿ ಜಯಂತಿ. ನೀವೆಲ್ಲರೂ ಗಾಂಧೀಜಿಯ ಫೋಟೋವನ್ನು ನಿಮ್ಮ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ. ಆ ಮೂಲಕವಾಗಿ ಗಾಂಧೀಜಿಯ ಒಂದು ಸಣ್ಣ ಸಿದ್ಧಾಂತವನ್ನು ನಿಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ, Yes, a son of a Diwan, ಒಬ್ಬ ಪ್ರೈಮ್ ಮಿನಿಸ್ಟರ್ ಮಗ ಆಗಿದ್ದ ಗಾಂಧೀಜಿ, ಒಬ್ಬ ಶ್ರೀಮಂತ ವ್ಯಕ್ತಿ ಆಗಿದ್ದ. ಆ ಕಾಲದಲ್ಲಿ ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದ ಅಂದ್ರೆ ಖಂಡಿತವಾಗಿ ಶ್ರೀಮಂತ ವ್ಯಕ್ತಿ ಆಗಿದ್ದ. ಅಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಮತ್ತೆ ಅವರು ಸೌತ್ ಆಫ್ರಿಕಾ ಹೋಗ್ತಾರೆ, ಅದೆಲ್ಲ ಗೊತ್ತಿದೆ ನಿಮಗೆ. ಮತ್ತೆ ವಾಪಸ್ ಇಂಡಿಯಾಕ್ಕೆ ಬರ್ತಾರೆ. ಆಮೇಲೆ ಅವರು ತಮಿಳುನಾಡಿನ ಮಧುರೆಯಲ್ಲಿ ಹೀಗೆ ಭಾರತವನ್ನು ಸುತ್ತಾಡಲಿಕ್ಕಾಗಿ ಹೋದಾಗ ಅಲ್ಲಿಯ ಜನರನ್ನು, ರೈತಾಪಿ ಜನರನ್ನು ನೋಡ್ತಾರೆ. ನೂರಾರು ರೈತಾಪಿ ಜನ ತಮಿಳುನಾಡಿನಲ್ಲಿ ಬೇಸಾಯ ಮಾಡ್ತಾ ಇದ್ರು, ಕೃಷಿ ಚಟುವಟಿಕೆಯಲ್ಲಿ ಇದ್ರು, ಪೇಟೆಯಲ್ಲಿದ್ದರು. ಅವರು ಒಂದು ಲಂಗೋಟಿಯನ್ನು ಮಾತ್ರ ಹಾಕಿದ್ರು. ನಿಮಗೆ ಆಶ್ಚರ್ಯ ಆಗ್ಬೋದು, ನೂರಾರು ಸಾವಿರಾರು ಜನ ಒಂದು ಲಂಗೋಟಿಯಲ್ಲಿ ಅವರ ಜೀವನವನ್ನು ಕಳೀತಾ ಇದ್ರು. ಗಾಂಧಿ ಅದನ್ನು ನೋಡಿದ್ರು. ಗಾಂಧಿ ಅದನ್ನು ನೋಡುವಾಗ ಅವರು ಸೂಟು ಬೂಟು ಎಲ್ಲ ಹಾಕಿದ್ರು. ಯಾಕಂದ್ರೆ ಒಬ್ಬ ಶ್ರೀಮಂತ ವ್ಯಕ್ತಿಯವರು, ಲಂಡನ್ನಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದವರು. ಅವರ ಶಿಕ್ಷಣ ಮತ್ತು ಶ್ರೀಮಂತಿಗೆ ಸರಿಯಾದಂಥ ಒಂದು ಅಟಾಯರನ್ನು ಅವ್ರು ಹಾಕಿದ್ರು. ಆದರೆ ಯಾವಾಗ ಆ ತಮಿಳುನಾಡಿನ ಜನರ ಆ ಬದುಕನ್ನು ಅವ್ರು ನೋಡಿದ್ರು, ಗಾಂಧೀಜಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಯಿತು.
ಹೀಗೆ ಮತ್ತೆ ಒಂದೆರಡು ಮೂರು ಘಟನೆಗಳು ಗಾಂಧೀಜಿ ನೋಡಿ, ಆಮೇಲೆ ಗಾಂಧೀಜಿ ತನ್ನ ಬದುಕಿನಲ್ಲಿ ನಾನು ಈ ರೀತಿಯ ಒಂದು ಶ್ರೀಮಂತವಾದಂಥ ಐಷಾರಾಮಿಯಾದಂಥ ಬಟ್ಟೆಯನ್ನು ಧರಿಸಬಾರ್ದು, ಯಾವಾಗ ನನ್ನ ದೇಶದ ಜನರಿಗೆ ಬಟ್ಟೆ ಇಲ್ವೋ ಆಗ ನಾನು ಅಷ್ಟು ಬಟ್ಟೆ ಹಾಕುವುದರಲ್ಲಿ ಅರ್ಥ ಇಲ್ಲ ಅನ್ನುವ ಒಂದು ಸಿದ್ಧಾಂತಕ್ಕೆ ಬಂದಂಥ ಗಾಂಧೀಜಿ ತನ್ನ ಮುಂದಿನ ಜೀವನದುದ್ದಕ್ಕೂ ಎರಡು ತುಂಡು ಬಟ್ಟೆಯಲ್ಲಿ ಬದುಕನ್ನು ಕಳೆದರು. ನಿಮ್ಗೆ ಆಶ್ಚರ್ಯ ಆಗಿರ್ಬೋದು, 1931ರಲ್ಲಿ ಗಾಂಧೀಜಿ ಇಂಗ್ಲೆಂಡಿಗೆ ಹೋಗ್ತಾರೆ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಭಾಗವಹಿಸಲಿಕ್ಕೆ. ಅವರು ಇಂಗ್ಲೆಂಡಿಗೆ ಕೂಡ ಎರಡು ತುಂಡು ಬಟ್ಟೆಯಲ್ಲಿ ಹೋಗಿದ್ರು. ಅದನ್ನು ನೋಡಿ ಆ ಬಕಿಂಗ್ಹ್ಯಾಮ್ ಪ್ಯಾಲೇಸ್ನ ಅರಮನೆಯ ಗಾರ್ಡ್ ಗಾಂಧೀಜಿಗೆ ಒಳಗೆ ಬರ್ಲಿಕ್ಕೆ ಬಿಡಲಿಲ್ಲ. ಅವನು ಹೇಳ್ತಾನೆ, ಇದು ರಾಜನ ಆಸ್ಥಾನ, ಇಂಗ್ಲೆಂಡಿನ ರಾಜನ ಆಸ್ಥಾನ, ಅಲ್ಲಿ ಕೆಲವು ಅಟೈರ್, ಅಲ್ಲಿ ಕೆಲವು ಪ್ರೋಟೋಕಾಲ್ ಇದೆ, ಅಲ್ಲಿ ಒಂದು ವಸ್ತ್ರ ಸಂಹಿತೆ ಇದೆ, ಒಂದು ಶಿಷ್ಟಾಚಾರ ಇದೆ, ನೀವು ಈ ಥರ ಬೇಡುವವರ ವೇಷ ಹಾಕೊಂಡು ಬಂದರೆ ಇದು ಒಳಗೆ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ವಾಚ್ಮನ್ ಹೇಳಿ ಕಳಿಸ್ತಾರೆ, ನಿಮ್ಮ ರಾಜನಿಗೆ ಹೇಳು ಗಾಂಧೀಜಿ ಬಂದಿದ್ದಾರೆ ಅಂತ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಬಂದಿದ್ದಾರೆ, ಅವ್ರು ಬೇಡ ಅಂದ್ರೆ ನಾನು ವಾಪಸ್ ಹೋಗ್ತೇನೆ. ಕೂಡಲೇ ರಾಜ ಅವನನ್ನು ಕರೀತಾನೆ, ಗೌರವದಿಂದ ಗಾಂಧೀಜಿಯನ್ನು ಕರೀತಾನೆ. ಆಮೇಲೆ ಮೀಡಿಯಾದವರು ತುಂಬ ಜನ ಗಾಂಧೀಜಿಗೆ ಪ್ರಶ್ನೆ ಕೇಳ್ತಾರೆ, "Don't you feel shame to appear or participate in the program hosted by the King of England with two pieces of cloth?" Gandhi ಬಹಳ ಮಾರ್ಮಿಕವಾಗಿ ಉತ್ತರ ಕೊಡ್ತಾರೆ, "Why should I feel shame? Your king should feel shame because he is wearing the cloth which is enough for both of us." ನಮ್ಮಿಬ್ಬರಿಗೂ ಸಾಕಾಗುವಷ್ಟು ಬಟ್ಟೆ ಅವರೊಬ್ಬರೇ ಹಾಕೊಂಡಿದ್ದಾರೆ, ಹಾಗಾಗಿ ಅವನು ನಾಚಿಕೆ ಪಡಬೇಕು. ಇಂದು ಪ್ರಪಂಚದಲ್ಲಿ ಲಕ್ಷಾಂತರ ಜನ ಹಾಫ್ ನೇಕೆಡ್ ಆಗಿದ್ದಾರೆ. ಅಂತ ಸಂದರ್ಭದಲ್ಲಿ ನಿಮ್ಮ ರಾಜ ನೋಡಿ ಮೈ ತುಂಬ ಬಟ್ಟೆ ಹಾಕೊಂಡಿದ್ದಾನೆ, ಅವನಿಗೆ ನಾಚಿಕೆ ಆಗಬೇಕು, ಹಾಗಾಗಿ ನಾನು ನಾಚಿಕೆ ಪಡುವಾಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ನಮ್ಮ ಒಬ್ಬ ಈ ದೇಶ ಕಂಡ ಶ್ರೇಷ್ಠ ನಾಯಕರಾದಂಥ ಶಶಿ ತರೂರ್ ಅವರು ಹೇಳ್ತಾರೆ, ಇಂಗ್ಲೆಂಡಿನ ಪ್ರತಿಯೊಂದು ರಸ್ತೆಯಲ್ಲಿ ಕೂಡ ಭಾರತದ ರಕ್ತ ಇದೆ ಅಂತ. ಇಂಗ್ಲೆಂಡಿನ ಪ್ರತಿಯೊಂದು ರಸ್ತೆಯಲ್ಲಿ ಕೂಡ ಭಾರತದ ರಕ್ತ ಇದೆ ಅಂದರೆ ಈ ಭಾರತದ ಸಂಪತ್ತನ್ನು ತಗೊಂಡು ಹೋಗಿ ಅಲ್ಲಿ ಶ್ರೀಮಂತರಾದರು ಅನ್ನೋ ಮಾತನ್ನು ಶಶಿ ತರೂರ್ ಅವರು ಹೇಳ್ತಾರೆ. ಸೊ ಇಂಗ್ಲೆಂಡ್ ಸುಮಾರು 200 ವರ್ಷಗಳ ಕಾಲ ಈ ದೇಶವನ್ನು ಲೂಟಿ ಮಾಡಿ ಇಂಗ್ಲೆಂಡ್ ಒಂದು ಶ್ರೀಮಂತ ದೇಶ ಆಯಿತು. ಭಾರತದಲ್ಲಿ ಜನ ಅರೆಬತ್ತಲೆಯಲ್ಲಿರುವಂಥ ಸ್ಥಿತಿ ಬಂತು. ಗಾಂಧಿ ಹೇಳ್ತಾರೆ, "Because of the British, people of India are naked." So ಅಂಥ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಆದರೆ ಗಾಂಧೀಜಿ ತನ್ನ ಹೋರಾಟವನ್ನು ಮುಂದುವರಿಸಿದರು ಈ ದೇಶಕ್ಕಾಗಿ.
ಗಾಂಧೀಜಿಯ ಇಡೀ ಹೋರಾಟದ ಒಂದು ಪ್ರತಿಫಲವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರುವಂಥ ವಿಚಾರ ನಿಮ್ಗೆ ಗೊತ್ತಿದೆ. ಗಾಂಧೀಜಿಯ 2017ರಲ್ಲಿ ವಿಶ್ವಸಂಸ್ಥೆಯ ಜನರಲ್ ಬಾಡಿ ಮೀಟಿಂಗಲ್ಲಿ ಅಕ್ಟೋಬರ್ 2ರಂದು International Day of Non Violence, ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಿಸಲು ವಿಶ್ವಸಂಸ್ಥೆ ನಿರ್ಣಯ ಮಾಡಿತು. ಅದೇ ರೀತಿಯಾಗಿ 2017ರಿಂದ ನಿರಂತರವಾಗಿ ವಿಶ್ವಸಂಸ್ಥೆ ಪ್ರತಿ ವರ್ಷಕ್ಕೆ ಒಂದೊಂದು ಘೋಷಣೆಗಳನ್ನು ನೀಡಿಕೊಂಡು ಬಂದಿದೆ. International Day of Non Violence ಈ ವರ್ಷ ಕೂಡ ಅಕ್ಟೋಬರ್ 2ರಂದು ವಿಶ್ವಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನು ಆಚರಿಸಲಿಕ್ಕಿದ್ದಾರೆ. So Gandhi is a symbol of non violence. Gandhi is a symbol of truth. Gandhi is a symbol of harmony. Gandhi is a symbol of spirituality. Gandhi is a symbol of social justice. Gandhi is a symbol of environmental friendly relation or love with nature. Gandhi is a symbol of truthfulness. ಸತ್ಯ ಅನ್ನುವಂಥದ್ದನ್ನು ಬಹಳ ಪರಿಣಾಮಕಾರಿಯಾಗಿ ಗಾಂಧಿ ಅದನ್ನು ತನ್ನ ಬದುಕಿನಲ್ಲಿ, ಖಾಸಗಿ ಬದುಕು ಮತ್ತು ಸಾರ್ವಜನಿಕ ಬದುಕಿನಲ್ಲಿ ಕೂಡ ಅಳವಡಿಸಿಕೊಂಡ್ರು. ಸತ್ಯ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಉಪ ಪ್ರಾಂಶುಪಾಲರಾದ ಸೋಫಿಯಾ ಡಯಾಸ್ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಎನ್ಎಸ್ಎಸ್ ಅಧಿಕಾರಿಗಳಾದ ಗಣೇಶ್ ನಾಯಕ್, ಶುಭಲತಾ, ಐಕ್ಯೂಎಸಿ ಅಧಿಕಾರಿ ಶಾಲೆಟ್ ಮಥಾಯಸ್ ಉಪಸ್ಥಿತರಿದ್ದರು. ತ್ರೀಶಾ ಸ್ವಾಗತಿಸಿ, ರಕ್ಷಾ ವಂದಿಸಿದರು. ಅತೀಕ್ ಪೂಜಾರಿ ಕಾರ್ಯಕ್ರಮ ನಿರೂಪಿಸಿದರು.